ಎಲ್ರಿಗೂ ವೇದಿಕೆ ಮೇಲೆ ಕೂತಿರುವಂಥ ಎಲ್ಲ ನಮ್ಮ ಸ್ನೇಹಿತರಿಗೂ ಮತ್ತು ನಮ್ಮ ಎಲ್ಲ ಅಕ್ಕ ತಂಗಿಯರಿಗೂ ನಮಸ್ಕಾರ. ಮತ್ತು ಮೀಡಿಯಾದವ್ರಿಗೂ ತುಂಬ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದರೆ ನನಗೆ ಯಾವತ್ತೂ ಮೈಕ್ ಹಿಡಿದು ಮಾತಾಡೋಕ್ಕೆ ಬಂದಿಲ್ಲ, ಇದು ಏನೋ ಮಾತಾಡಬೇಕು ಅಂತ ಅನಿಸ್ತೈತೆ, ಎರಡು ಮಾತು ಮಾತಾಡ್ತೀನಿ. ಏನೋ ಹುಡುಗರು ಫಿಲಮ್ ಮಾಡ್ತಾರಂತ ಸ್ಟಾರ್ಟಿಂಗ್ ನನಗೆ ಗೊತ್ತಾದಾಗ ಏನೋ ಮಾಡ್ತಾರೆ ಮಾಡಲಿ ಬಿಡು ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಅದಾದಮೇಲೆ ಫೈನಾನ್ಸಿ ಪ್ರಾಬ್ಲಮ್ಮು ಸ್ಟಾರ್ಟಿಂಗು ಇವರು ಬಂದರು. ಬಂದಾದಂಥ ಸಮಯದಲ್ಲಿ ಒಂದು ಸ್ವಲ್ಪ ಮುಂದಕ್ಕೆ ತಗೊಂಡೋಗಿ ಆಮೇಲೆ ಅದಾಯಿತು, ಸ್ಟಾಪ್ ಆಗ ಸ್ಟಾಪ್ ಆಗ್ಬಿಡ್ತು. ಒಂದೂವರೆ ವರ್ಷ ಎರಡು ವರ್ಷ ಸ್ಟಾಪ್ ಆಗ್ಬಿಡ್ತು. ಆಮೇಲೆ ನಾನು ಕೇಳಿದೆ, ಏನಾಯ್ತಪ್ಪ ಫಿಲಮು ಅಂತ. ಫೈನಾನ್ಸ್ ಮಾಡೋರು ಯಾರಿಲ್ಲಪ್ಪ, ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ನಾನು, ಅದಕ್ಕೆ ವರ್ಕ್ ಜಾಬ್ಗೆ ಹೋಗ್ತಾ ಇದ್ದೀನಿ ಅಂದ. ಸರಿ, ಏನೋ ಹುಡುಗರು ಆಸೆ ಪಟ್ಟವ್ರು ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಫೈನಾನ್ಸ್ಗೆ ಅದು ಅಮೌಂಟ್ ಹಾಕೋಕ್ಕೆ ನಾನು ಟ್ರೈ ಮಾಡಿದಾಗ ಅದು ಎಲ್ಗೋ ಹೋಗಿ ಎಲ್ಗೋ ಹೋಗ್ಬಿಡ್ತು. ನನಗೆ ಗೊತ್ತಿಲ್ಲ ಈ ರೇಂಜ್ಗೆ ಈ ಅಮೌಂಟು ಇಲ್ಲಿವರೆಗೂ ರೀಚ್ ಆಯ್ತದೆ ಅಂತ ಹೇಳ್ಬಿಟ್ಟು. ನಾನು ನನಗೆ ಗೊತ್ತೇ ಇಲ್ಲ ಇಷ್ಟು ನಾನು ಈ ಫಿಲಮ್ನ ಇಷ್ಟು ಮಾಡ್ತೀನಿ, ನಾ ಈ ನನ್ನ ಶಕ್ತಿ ಐತೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತೇ ಇಲ್ಲ. ಬಟ್ ಆದ್ರೂ ಕೂಡ ಪ್ರಯತ್ನ ಪಟ್ಕೊಂಡು ಪ್ರಯತ್ನ ಪಟ್ಕೊಂಡು ಪ್ರಯತ್ನ ಪಟ್ಕೊಂಡು ಇಲ್ಲಿವರೆಗೂ ದಡಕ್ಕೆ ಸೇರಿಸಿದ್ದೀನಿ. ಈಗ ಈ ಫಿಲಮು ರಿಲೀಸ್ ಮೂಮೆಂಟ್ಗೆ ಅಲ್ಲಿವರೆಗೂ ನಾನು ಪ್ರಯತ್ನ ಮಾಡಿ ತಗೊಂಬಂದಿದ್ದೀನಿ. ಇನ್ನು ಈ ಹುಡುಗರು ಇದ್ದಾರೆ, ಅವ್ರೇನೋ ಮಾಡ್ಕೊತಾರೆ, ಅದು ಬೇರೆ ವಿಚಾರ. ಮತ್ತು ಇನ್ನೊಂದು ಏನು ಗೊತ್ತಾ, ಇಲ್ಲಿ ಹೇಳಲೇಬೇಕು, ನಮ್ಮ ಲೋಕೇಶ್ ಚಂದ್ರ ಅವರು ನಮಗೆ ಸ್ವಂತ ನಮ್ಮ ಮಿಸಸ್ ಅವ್ರ ಅಣ್ಣನೇ. ನಾನು ಪ್ರತಿ ಸರಿ ಅವ್ರ ಹತ್ರ ಚರ್ಚೆ ಮಾಡ್ತೀನಿ. ಯಾಕಂದ್ರೆ ನಾನು ಯಾರ ಹತ್ರನೂ ಏನು ಚರ್ಚೆ ಮಾಡೋಕ್ಕೋಗಲ್ಲ. ಈ ಫಿಲಮ್ ಬಗ್ಗೆ ನಾನು ಚರ್ಚೆ ಮಾಡಿದಾಗ ಏನೋ ಹುಡುಗರು ಮಾಡ್ತಾರೆ ಬಿಡಿ, ಏನೋ ಹುಡುಗರು ಮಾಡ್ತಾರೆ ಬಿಡಿ ಅಂತ ಹೇಳ್ಬಿಟ್ಟು ಅವರು ನನಗೆ ಬೆಂತಟ್ಕೊಂಡ್ ಬಂದಿದ್ದಾರೆ. ಅವ್ರಿಗೂ ಈ ವೇದಿಕೆ ಮೇಲೆ ನಾನು thanks ಹೇಳ್ತೀನಿ. ಎರಡನೇದು, ನನಗೆ ಫೈನಾನ್ಸಿಯಲ್ಲಿ ಸುರೇಶ್ ಅಣ್ಣವರಾಗಲಿ ಮತ್ತು ನಾಗೇಶ್ ಅಣ್ಣವರಾಗಲಿ ನನಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಮ್ಮ ರಕ್ಷಣಾ ವೇದಿಕೆ ಸೀನಣ್ಣವರು ನನ್ನ ಬ್ಯಾಕ್ಗ್ರೌಂಡ್ ನಿಂತು ತುಂಬ ನನಗೆ ಬೆಂತಟ್ಟಿದ್ದಾರೆ. ಮತ್ತು ಹೇಳ್ಬೇಕಂದ್ರೆ ವಸಂತ್ ಕುಮಾರ್ ಇದೇ ಭಾಗದವರು, ನನಗೆ ಸ್ವಂತ ಬಾಮ್ಯದ ಅವರು ಇವತ್ತುವರೆಗೂ ನನ್ನ ಜೊತೆ ನಿಂತ್ಕೊಂಡು ನನಗೆ ಸಪೋರ್ಟ್ ಮಾಡಿದ್ದಾರೆ. ಧನ್ಯವಾದಗಳು.
ಲೈಟ್ ಲೈಟ್ ತಗೊಳ್ಳಿ.
ನಮ್ಮಪ್ಪ ನಾನ್ ಪೊಲೀಸ್ ಸಿನಿಮಾಗೆ ಅಡಿಪಾಯ ಹಾಕ್ದಂಥವ್ರು. ಇವತ್ತೇನು ನೀವೆಲ್ಲ ಬಂದು ಇಲ್ಲಿ ಸೇರಿದ್ದೀರಲ್ಲ, ಅದಕ್ಕೆ ಮುಖ್ಯ ಕಾರಣ ನಮ್ಮಪ್ಪನೇ. ಅಪ್ಪ, ಈ ಥರ ಒಂದು ಸಿನಿಮಾ ಮಾಡಬೇಕು, ನಮ್ಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ ಅಪ್ಪ ಅಂತ ಹೇಳಿದಾಗ ಯಾರಿಗೆ ಸಿಗುತ್ತೋ ಇಲ್ವೋ ಗೊತ್ತೇ ಈ ಭಾಗ್ಯ, ಯಾರಿಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಈ ಭಾಗ್ಯ ನನಗೆ ಸಿಕ್ಕಿದೆ. ಮಗನೇ, ನೀನು ಸಿನಿಮಾ ಮಾಡಬೇಕಾ, ಮಾಡು, ನಾನು ನಿನ್ನ ಸಪೋರ್ಟ್ ಮಾಡ್ತೀನಿ ಅಂತ ನಿಂತವ್ರು ನಮ್ಮಪ್ಪ. ಏನು ಹೇಳಿದ್ರು ಕಮ್ಮಿನೇ ಅಪ್ಪನ ಬಗ್ಗೆ ಇವತ್ತು.
ನಮ್ಮಪ್ಪ ಇವತ್ತು ನಾನ್ ಪೋಲಿ ಸಿನಿಮಾಗೆ ಮುಹೂರ್ತ ಇಟ್ಕೊಟ್ಟವರು. ಲವ್ you ಅಪ್ಪ, ನೀನಿಲ್ಲ ಅಂದಿದ್ರೆ ಇವತ್ತು ಮೂವಿ ಇಲ್ಲಿ ತನಕ ಬರ್ತಾ ಇರಲಿಲ್ಲ. ಹಾಗೆ ಮೂರ್ತಿ ಅಂಕಲ್ಲು ನೀವಿಬ್ರು ಸೇರಿಸಿ ನಮ್ಮನ್ನ ದಡ ಸೇರಿಸಿದ್ದೀರಾ. ತುಂಬ ತುಂಬ thank you ಅಪ್ಪ. ಅಮ್ಮ, ಲವ್ you ಅಮ್ಮ. ನಾನು ಎಲ್ಲ ಹುಡುಗರಿಗೂ ಒಂದು ಹೇಳಕ್ ಇಷ್ಟಪಡ್ತೀನಿ, ತನ್ನ ತಂದೆನ ಕಳ್ಕೊಂಡಾಗ ಯಾರು ಅಳಕ್ ಹೋಗ್ಬೇಡಿ. ಸತ್ತಾಗ ಕಣ್ಣೀರು ಹಾಕ್ಬೇಕಾದ್ರೆ ನಮ್ಮ ತಂದೆ ಇರಲ್ಲ, ಬದುಕಿದ್ದಾಗಲೇ ಅವ್ರ ಕಣ್ಣಲ್ಲಿ ನೀರು ಬರ್ದೇ ಇರೋ ಥರ ನೋಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಡೀ ಜೀವನದಲ್ಲಿ ಯಾರು ಮುಂದೆ ಬರಬೇಕು ಅಂತ ಅನ್ಕೊಂಡಿರ್ತಾರಲ್ಲ ನಮ್ಮಂಥ ಯುವಕರು, ಅವ್ರಿಗೆಲ್ಲ ಇನ್ನೊಂದು ಮಾತು, ನಿಂತ್ಕೊಂಡ್ರೆ ಆಣಿ ಮಳೆ ಥರ ನಿಂತ್ಕೊಳ್ಳಿ. ಯಾವನಾದ್ರೂ ತುಳಿಯಕ್ ಬಂದ್ರೆ ಅವನಿಗೆ ಅನ್ಸ್ಬೇಕು, ಬೇಡ ಗುರು ಇದು ನಮಗೆ ಡೇಂಜರು ಅಂತ. ಕೊನೆದಾಗ ಒಂದು ಮಾತು, ನಮ್ಮಪ್ಪ ಇಲ್ಲಿಲ್ಲ ಅಂದಿದ್ರೆ ಇವತ್ತು ನಾನ್ ಪೋಲಿ ಏನೈತಲ್ಲ, ನಾನು ನಿಜವಾಗ್ಲೂ ನಾನ್ ಪೋಲಿ ಆಗ್ಬಿಡ್ತಾ ಇದೆ. ತುಂಬ ತುಂಬ thank you ಎಲ್ಲರಿಗೂ. ಸದಾ ನಿಮ್ಮ ಸಪೋರ್ಟ್ ಹಾಗೂ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು.
ಇದಾದ್ಮೇಲೆ ಅತಿಥಿ ಗಣ್ಯರೆಲ್ಲ.